ಅವ್ರೇನ್ರಿ ಓಟ್ ಬರ್ತಾವ ಅಂತ ಅವ್ರ ಕರ್ದು ಅಂತಾರೆ, ಇವ್ರು ಕರ್ದು ಅಂತ, ಅವ್ರು ಕೆಲವು ಅಂತ ಇವ್ರು ಹಂಗಲ್ಲ. ಸಿಸ್ಟಮ್ನಾಗ ಹೋಗ್ಬೇಕು. ಏನಿದ್ರು ಆ ಕಡೆ ನೀವು ಸೀನಿಯರ್ ಲೀಡರ್ ತಿಳಿಸಿ ಹೋಗ್ಬೇಕು. ಈಗ ನಾ ಮುಂಜಾನೆ ಕೇಳಿದ್ರೆ ಹೋಗೋದಿಲ್ಲ ಅಂತ ಹೇಳಿ ಮತ್ತೆ ಇಲ್ಲ, ನಾ ಡೈರೆಕ್ಟ್ ನಮ್ದು ಯಾದಗಿರಿ ಆ್ಯಂಡ್ ಸುರಪುರ ಅಂತ ಹೇಳಿ ಮತ್ತೆ
ಮಾತಾಡಿಲ್ಲ ನಾನು ನಾನು ಮಾತಾಡಿಲ್ಲ.
ನಾವೇನೋ ಪ್ಯಾಚಪ್ ಮಾಡಿ ಬರ್ತೀವ್ರಿ, ಅಲ್ಲಿ ಹೋಗಿ ಮತ್ತೆ ರಾತ್ರಿ ಕಳಿಸಿರ್ತಾರೆ, ಮತ್ತೆ ಮುಂಜಾನೆ ಹೋಗಿ ಸಾಕು.
ಏನು ಕರೆಯಮ್ಮ ಮೀಟಿಂಗ್ ಕರೆದಾರ ಅಂತಂದ್ರೆ
ಕರ್ದಾರ ಸರ್ ಪಾಪ ಏನ ಸೈಲೆಂಟ್ ಮೊದಲ ಕರೆದ ಹೇಳಿ ಸೈಲೆಂಟ್ ಆಗ.
ಹಾಂ ಹೇಳ.
ಅವ್ರೇನ್ರಿ ಓಟ್ ಬರ್ತಾವ ಅಂತ ಅವ್ರ ಕರ್ದು ಅಂತಾರೆ, ಇವ್ರು ಕರ್ದು ಅಂತ, ಅವ್ರು ಕೆಲವು ಅಂತ ಇವ್ರು ಹಂಗಲ್ಲ. ಸಿಸ್ಟಮ್ನಾಗ ಹೋಗ್ಬೇಕು. ಏನಿದ್ರು ಆ ಕಡೆ ನೀವು ಸೀನಿಯರ್ ಲೀಡರ್ ತಿಳಿಸಿ ಹೋಗ್ಬೇಕು. ಈಗ ನಾ ಮುಂಜಾನೆ ಕೇಳಿದ್ರೆ ಹೋಗೋದಿಲ್ಲ ಅಂತ ಹೇಳಿ ಮತ್ತೆ ಇಲ್ಲ, ನಾ ಡೈರೆಕ್ಟ್ ನಮ್ದು ಯಾದಗಿರಿ ಆ್ಯಂಡ್ ಸುರಪುರ ಅಂತ ಹೇಳಿ ಮತ್ತೆ
ಮಾತಾಡಿಲ್ಲ ನಾನು ನಾನು ಮಾತಾಡಿಲ್ಲ.
ನಾವೇನೋ ಪ್ಯಾಚಪ್ ಮಾಡಿ ಬರ್ತೀವ್ರಿ, ಅಲ್ಲಿ ಹೋಗಿ ಮತ್ತೆ ರಾತ್ರಿ ಕಳಿಸಿರ್ತಾರೆ, ಮತ್ತೆ ಮುಂಜಾನೆ ಹೋಗಿ ಸಾಕು.
ಏನು ಕರೆಯಮ್ಮ ಮೀಟಿಂಗ್ ಕರೆದಾರ ಅಂತಂದ್ರೆ
ಕರ್ದಾರ ಸರ್ ಪಾಪ ಏನ ಸೈಲೆಂಟ್ ಮೊದಲ ಕರೆದ ಹೇಳಿ ಸೈಲೆಂಟ್ ಆಗ.
ಹಾಂ